ಯಾರನ್ ಕೇಳಿ ತೀರ್ಮಾನ ತಗೊಂಡ್ರಿ? ಹಾ? ನೀವ್ ನೀವೇ ಸೇರಿ ಡಿಸೈಡ್ ಮಾಡಿರೋ ಮದ್ವೆಗೆ ಕುತ್ತಿಗೆ ಒಡ್ಡೋಕೆ ನಾನ್ ಕುರಿ ಅಲ್ಲ. ಆಸೆ ಪಡೋದಕ್ಕೂ ಒಂದ್ ಮಿತಿ ಬೇಡ? ವಿದ್ಯೆ ಕಲ್ತಿರೋ ನನಗೂ ವಿವೇಕ ಇಲ್ದಿರೋ ನಿನಗೂ ಹೇಗ್ ಹೊಂದಾಣಿಕೆ ಆಗುತ್ತೆ?
ಇದೇನವ್ವ ಹಿಂಗಂತೀಯ ನೀನು? ಇಷ್ಟು ದಿವಸ ನೀನು ಅವನ ಜೊತೆ ಪಿರೂತಿಯಿಂದ ಪಳಗ್ಲಿಲ್ವಾ?
ಅವ್ರು ಸಾಕಿರೋ ದನ ಕರುಗಳ ಜೊತೆನೂ ಅಷ್ಟೇ ಪಿರುತಿಯಿಂದ ಪಳಗಿದ್ದೀನಿ. ಹಾಗಂತ ಅವುಗಳನ್ನ ಮದ್ವೆ ಆಗೋಕ್ಕಾಗತ್ತಾ? ನೀನ್ ಕಟ್ಟೋ ತಾಳಿ ಕುತ್ತಿಗೆ ಒಡ್ಡೋದು, ನೇನ್ ಗಂಬಕ್ ತಲೆ ಕೊಡೋದು ಎರಡೂ ಒಂದೇ. ನೇಣಿಗೆ ಹಾಕೋರ್ನಾದ್ರೂ ನಿನ್ ಕಡೆ ಆಸೆ ಏನು ಅಂತ ಕೇಳ್ತಾರೆ. ಆದ್ರೆ ಮದುವೆ ಮಾಡ್ಕೊಂಡು ಜೀವನ ಪೂರ್ತಿ ಬಾಳ್ಬೇಕಾಗಿರೋ ನನ್ನನ್ನ ನೀವ್ಯಾರು ಒಂದು ಮಾತು ಕೇಳಿಲ್ಲ. ಯಾಕೆ? ಯಾಕೆ ಹೇಳಿ? ನಾವು ತಾನೇ ಅನ್ನ ಬಟ್ಟೆ ಕೊಟ್ಟು ಓದಿಸ್ತಾ ಇರೋದು. ಅವಳನ್ನೇನ್ ಕೇಳೋದು? ನಾವ್ ಹೇಳ್ದಾಗ ಅವಳು ಕೇಳ್ತಾಳೆ ಅಂತ ತಾನೆ? ಹೌದು ತಾನೆ? ಸಾಕು ಸಾಕು ಪ್ರೇಮಳ, ಇಷ್ಟು ದಿನ ನೀ ನನ್ನ ಜೊತೆ ಪಳಗ್ತಾ ಇದ್ದಿದ್ದನ್ನ ನೋಡಿ ನನ್ನ ಹಾಗೆ ನೀನು ನನ್ನ ಪ್ರೀತಿಸ್ತಾ ಇದೀಯಾ ಅಂತ ನಾನು. ಆದ್ರೆ ದನ ಕರುಗಳ ಜೊತೆ ನಿನ್ನ.